This is Gugratti. ಆ ಏನೋ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಬಂಡೇಟಿ ಟು ರೂಪನಗುಡಿ ಆ ಎಷ್ಟು ಕಿಲೋಮೀಟರ್ ಆಗುತ್ತೆ ಮನೆ? ಎಷ್ಟು ಕಿಲೋಮೀಟರ್ ಅಂತೀವಿ?
ಮೂವತ್ ಮೂವತ್ತು
ಮೂವತ್ತು ಕಿಲೋಮೀಟರ್ ಜರ್ನಿ ಮಾಡ್ತಾ ಇದೀವಿ ಟ್ರ್ಯಾಕ್ಟ್ರಿಯಲ್ಲಿ. ಗಣಪತಿ, ಎರಡು ಗಣಪತಿ, ಟೋಟಲ್ ಒಂದು ಇಪ್ಪತ್ತು ಜನ ಇದ್ದಾರೆ ಹುಡುಗರು. ಗಣಪತಿನ ಎಲ್ಲಿರ್ತಾರೆ ಗೊತ್ತಿಲ್ಲ. ಆ, ಹಾಗೆ
ಡಾಕ್ಟರ್ ಟು
ಬೇಡವೋ, ಆ ಪ್ರಸಕ್ತಿ ಎಲ್ಲ ಬೇಡ ನಮಗೆ. ಚಿನ್ನಾಟದ ವಿಡಿಯೋಗಳು ಮಾಡ್ತಾ ಇರ್ತೀವಿ ನೋಡಿ ಅವಾಗ ಅವಾಗ, ನೋಡಿ ಖುಷಿ ಪಡ್ಬೇಕು ಅಷ್ಟೇ ನಮ್ಮ ಜನಗಳೆಲ್ಲ. ಆ ಮೂವತ್ತು ಕಿಲೋಮೀಟರ್ ಅಂದ್ರೆ ಒನ್ ಅವರ್ ಜರ್ನಿ. ಯಾಕಂದ್ರೆ ಟ್ರ್ಯಾಕ್ಟರ್ ಅಲ್ವಾ, ನಿಧಾನಕ್ಕೆ ಹೋಗ್ಬೇಕು. ಯಾಕಂದ್ರೆ ನಮ್ಮ ಡ್ರೈವಿಂಗ್ ನೋಡ್ರಿ ಎಷ್ಟು ಇವಾಗೆಲ್ಲ ಹೋಗ್ತಾ ಇದೀವಿ. ಈ ವ್ಲಾಗ್ನ ಎಂಡ್ವರೆಗೆ ನೋಡಿ, ಸಪೋರ್ಟ್ ಮಾಡಿ ಪ್ರತಿಯೊಬ್ರು. ಟ್ರ್ಯಾಕ್ಟರ್ ಪಂಚರ್ ಆಗ್ಬಿಟ್ಟಿದೆ. ಏಯ್ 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 ಗಡ್ದೆ ಆ ಕಡೆ ಹೋಗ್ಲೇ, ಶ್ರೀ ಆ ಕಡೆ ಹೋಗ್ಲೇ. ಹೋಗಲೇ ಹೋಗಲೇ ಬೇಬಿ ಆ ಕಡೆ. ನಿಮ್ ಪಾರ್ಟ್ನರ್ಸ್ ಫ್ಯಾಮಿಲಿ ಹತ್ರ ಹೋಗ್ಲೆ. ನೋಡಿ ಗಾಯ್ಸ್, ಇವನ ಹೆಸರು ಕುರಿ ಅಂತ ನಾವು ಹೆಸರಿಟ್ಟಿರೋದು.
ನಮ್ಮ ಹೆಸರು
ಇವರ ಫ್ಯಾಮಿಲಿನೇ ಇಲ್ಲಿ ಇದ್ದಾರೆ. ಅವ್ರ ಕೂಡ ಅವ್ರ ಜೊತೆ ಕಳ್ಸ್ಕೊಡೋಣ. ಯಾಕಂದ್ರೆ ನಮ್ ಜೊತೆಗೆ ಇದ್ದು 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 ತಲೆ ತಿನ್ಬಿಟ್ಟದ ಕುರಿ ಆ, ಬ್ಯಾ, ಬ್ಯಾ ಅನ್ಕಂತ. ಸೊ ಇವನ ನಮ್ ಕಡೆಯಿಂದ ನಮ್ ಕಡೆಯಿಂದ ಅವನ್ನ ಕಳ್ಸ್ಬಿಡೋಣ ಈ ಕುರಿನ.
ನೋಡ ನೋಡ ನಿಂದೆ.
ಹಾಯ್ ಬ್ರೋ, ಹಾಯ್. ನೋಡಿ ಕುರಿಗಳು.
ಮಂಜು ನಮ್ ಗಣಪತಿ ತರ್ಕೊಂಬ.
ನಮ್ಮ ರಾಯಣ್ಣ. ಇವಾಗ ಗಣಪತಿಗಳು ನೋಡಕ್ ಹೋಗ್ತಾ ಇದೀವಿ.
ನೋಡಿ ಗಾಯ್ಸ್, ಗಣಪತಿ ಇಲ್ಲಿ.
ಮಳೆ ಆಯ್ತಲ್ಲ. ಇವೆಲ್ಲ ಬುಕ್ ಆಗಿರೋ ಗಣಪತಿಗಳು. ನಿಧಾನ ಮಾಡಿ, ನಿಧಾನ ಮಾಡು ತಮ್ಮ. ಸಣ್ಣ ಸಣ್ಣ ಗಣಪತಿಗಳು ಇವೆಲ್ಲ ಗಣಪತಿ ಬುಕ್ ಆಗಿರೋ ಗಣಪತಿಗಳು. ಇವು ಯಾವ ಬುಕ್ ಆಗಿಲ್ಲಂತೆ. ಇವೆಲ್ಲ ಬುಕ್ ಆಗಿರೋ ಗಣಪತಿನ ರೆಡಿ ಮಾಡಿ ಮಾರಾಟ ಮಾಡ್ತಾರೆ. ಅದು ಬುಕ್ ಆಗಿದೆ ನೋಡಿ. ಎಷ್ಟು ಲಕ್ಷಣವಾಗಿ ಕೂತ್ಕೊಂಡ ನಮ್ಮ ಗಣಪ. ಬುದ್ಧಿಯ ಗಣಪತಿ, ವಿದ್ಯೆಯ ಸರಸ್ವತಿ. ಮಳೆ ಬಂದಿದ್ದಿಲ್ಲ ರೂಪಂಗುಡಿ ಹತ್ರ, ಸೊ ಹಾಗಾಗಿ ಎಲ್ಲ ಪ್ಯಾಕಪ್ ಮಾಡಿದ್ದಾರೆ. ಇವೆಲ್ಲ ಎಂಟು ಸಾವಿರ ಮೇಲೆ ಇರುತ್ತೆ, ಎಂಟು ಒಂಬತ್ತು ಸಾವಿರ. ಚೆನ್ನಾಗಿರೋ ಇನ್ನೂ ಸ್ವಲ್ಪ ಡಿಸೈನ್ ಇರೋ ಗಣಪತಿಗಳೆಲ್ಲ ಹತ್ತು ಸಾವಿರ.
ಅದೈತಲ್ಲ.
ನೋಡಿ ನಿಮ್ದಲ್ಲಿ ಐತಲ್ಲ. ಮತ್ತೆ ಇನ್ನೂ ಸ್ವಲ್ಪ ಹೊರಗಡೆ ಬರ್ತೀನಿ, ಹೊರಗಡೆ ನೋಡ್ಕೊಂಬರ ಬನ್ನಿ. ಇದು ದೊಡ್ಡ ಗಣಪತಿ ಏನಂದ್ರೆ ಒಂದು ಹದಿನೈದು ಅಡಿ ಇರ್ಬೋದೇನೋ. ಚಿಕ್ಕ ಚಿಕ್ಕ ಗಣಪತಿನೂ ಸಿಗ್ತಾವೆ ಇಲ್ಲಿ. ಮಕ್ಕಳ ಮೇಲೆ ಟವಲ್ ಹಾಕಿದ್ರೆ ಅಂದ್ರೆ ಬುಕ್ ಆಗಿದೆ ಅಂತ ಅರ್ಥ ಗಣಪತಿಗಳು. ವಾವ್, ನಮ್ಮ ಬಳ್ಳಾರಿಯಲ್ಲಿ ರೂಪಂಗುಡಿ ತುಂಬ ಫೇಮಸ್ ಗಣಪತಿಗಳು. ಕಡಿಮೆ ಬೆಲೆಗೆ ಸಿಗುತ್ತೆ, ಹಾಗೆ ಒಳ್ಳೊಳ್ಳೆ ಗಣಪತಿಗಳು ಸಿಗ್ತವೆ, ಚೆನ್ನಾಗಿ ಗಣಪತಿಗಳು. ಚಿಕ್ಕ ಚಿಕ್ಕ ಗಣಪತಿ ಒಂದು ಮುನ್ನೂರು ನಾನ್ನೂರು ಇರುತ್ತೆ. ಮನೆ ಮನೆಗೆಲ್ಲ ಕುಂತ್ಬಿಟ್ರು. ಎಲ್ಲ ಮಳೆ ಬಂದಿಲ್ಲ, ಸೊ ಹಂಗಾಗಿ ಪ್ಯಾಕ್ ಮಾಡಿದಾರೆಲ್ಲ. ನೋಡಿ ಇವೆಲ್ಲ ಬುಕ್ ಆಗಿರುತ್ತೆ ಆಲ್ಮೋಸ್ಟ್ ಅಲ್ಲಿ. ನಾಳೆ ಇಲ್ಲ ಇವತ್ತು ಬರೋದು ತಗೊಂಡು ಹೋಗೋದು. ನೋಡಿ ಜನಗಳು ಹೇಗಿದ್ದಾರೆ, ತಗೊಂಡು ಹೋಗ್ಬಿಡ್ತಾರೆ. ಇದು ಗಣಪತಿ. ಓಕೆ, ಇದೆ ಲಾಸ್ಟ್ ಎಂಡೋರು. ಮತ್ತೆ ಹಾಗೆ ರಿಟರ್ನ್ ಹೋಗೋಣ. ನೋಡಿದ್ರಲ್ವ ಗಣಪತಿಗಳು ಹೇಗಿದ್ದಾವೆ ಅಂತ. ಎಮ್ ಆರ್ ಪಿ ಬಂದು ಸ್ಟಾರ್ಟಿಂಗ್ ದೊಡ್ಡ ಗಣಪತಿ ಬಂದು ಎಂಟು ಸಾವಿರ ಮೇಲೇ ಇರುತ್ತೆ. ನಮಗೆ ಫುಲ್ ಡಿಸೈನು ಒಳ್ಳೆ ಚೆನ್ನಾಗಿರೋ ಗಣಪತಿಗಳೆಲ್ಲ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಆ ಥರ ರೇಟಲ್ಲಿ ಸಿಗುತ್ತೆ. ತುಂಬ ದೊಡ್ಡದು ಬೇಕಂದ್ರೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಏನು ಲಾಸ್ಟು.
ಗಾದಿ ಸ್ವಲ್ಪ ಗಾದಿ ಫೋನ್ ಮಾಡೋರೆಲ್ಲದ
ಹಾಂ ಹಾಂ ಹಾಗೆ ಮತ್ತು ಚಿಕ್ಕ ಚಿಕ್ಕ ಗಣಪತಿಗಳೆಲ್ಲ ಒಂದು ಸಣ್ಣ ಒಂದು ಒಂದು ಅಡಿ ಆ ಥರ ಗಣಪತಿಗಳೆಲ್ಲ ಒಂದು ಸಾವಿರ, ಹದಿನೈದು ನೂರು. ಯಾಕಂದರೆ ಸೀಸನ್ ಅಲ್ವಾ, ಫುಲ್ ರೇಟ್. ನೋಡಿದ್ರೆ ಅನಿಸುತ್ತೆ ಗಣಪತಿಗಳು ಹೇಗೆ ಅಂತ. ಇವಾಗ ನಮ್ಮ ಗಣಪತಿ ಎರಡು ಗಣಪತಿ ನಮ್ಮ ಓಣಿಯಲ್ಲಿ, ನಮ್ಮ ಓಣಿ ಒಂದು ಅಕ್ಕಪಕ್ಕ ಇನ್ನೊಂದು ಪಕ್ಕದೇ ಇರೋ ಒಂದು ಓಣಿ, ಎರಡು ಗಣಪತಿಗಳನ್ನ ನಮ್ಮ ಟ್ಯಾಕ್ಟ್ರಿಯಲ್ಲಿ ತಗೊಂಡು ಹೋಗ್ತಾ ಇದ್ವಿ. ಏನು ಮಾಡೋಣ, ಟ್ಯಾಕ್ಟ್ರಿಯಲ್ಲಿ ಬರ್ತಾ ಪಂಚರ್ ಆಗಿಬಿಡ್ತು. ಓಕೆ, ಇಲ್ಲಿ ಆಲ್ಮೋಸ್ಟ್ ಆಲ್ ತೆಲುಗು ಮಾತಾಡ್ತಾರೆ, ಯಾಕಂದರೆ ತೆಲುಗು ಬಾರ್ಡ್ರ್ ಹತ್ರ ಇದೆ ಅಲ್ವಾ ನಮ್ಮ ಬಳ್ಳಾರಿ. ಸೊ ಹಾಗಾಗಿ ತೆಲುಗು ಮಾತ್ಲಾ ಮಾತಾಡ್ತಾ ಇರ್ತಾರೆ. ನೋಡಿದ್ರಲ್ವಾ, ಫುಲ್ಲು ಗಣಪತಿಗಳು ಇಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಬನ್ನಿ.
ಹಾಂ ಚೂರು ಅಲ್ಲ ಬನ್ನಿ ಅಣ್ಣ, ಮಾತಾಡ್ತೀವಿ.
ಹಾಂ, ಇದು ಆರ್ಡರ್ ಆಗೈತೆ.
ಅಣ್ಣ ಇದೇ ಥರ ಸಿಗ್ಬೋದಾ?
ನಂಬರ್ ಹಾಕಿ.
ಬೇರೆ ಗಣಪತಿ ಸಿಗ್ಬೋದಾ ಇದೇ ಥರ?
ಯಾ ಬೇರೆ ಇಲ್ಲ ಇಲ್ಲ. ರೇರ್ ಬಿ ಹಾಂ ಇದೆ ఏమన్నా ఎయిట్ థౌసండ్ ఉంది.
ಎಂತ ಇದೆ?
ಹಾಂ ಕನ್ನಡ. ಹಾಂ
ಹಾಂ, ಏಯ್ಟ್ ತೌಸಂಡ್.
ఎప్పుడు చేశారు ఇది?
అర్థం కాలే. బుకింగ్ పదహైదు రోజులు పైన అయిపోయింది.
ಅಣ್ಣ ಇವಾಗ ಇದೇ ಥರ ಸಿಗ್ಬೋದಾ ಗಣಪತಿ?
ಎರಡು ಬೇಕು ನಿಮ್ದು?
ಅಣ್ಣ ಇದೇ ಥರ ಗಣಪತಿ ಬೇರೆದು ಇದಾವ?
ಅಲ್ಲ, ನೀವು ಚೀಟಿ ಬರ್ಸ್ಕೊ.
ಅಣ್ಣ ಇದೇ ಗಣಪತಿ ಬೇರೆ ಇದೇ ಥರ ಇದೆಯಾ? ಬೇರೆ ಬುಕ್ ಆಗಿಲ್ಲ ಇರ್ತದ್ದು
ಇಲ್ಲ, ಬೇರೆ ಇಲ್ಲ, ಬೇರೆ ಇಲ್ಲ. ರೇರ್ ಇವು. ಇದು ನಮ್ದಾಗ ಮೂರೇ ಇರೋದು.
ಮೂರೇನ ಇರೋದು? ಸಖತ್ತಾಗಿದೆ ಅಣ್ಣ.
ಇದೊಂದು ಇಲ್ಲ ಇಲ್ಲ, ಇದು ಆಗಿ ಇದು ಇದಾಗತ್ತೆ, ಇದೈತೆ ಇದೈತೆ.
ಇದು ಇದಾಗಿದೆ ಅಣ್ಣ?
ಇಲ್ಲ, ಇನ್ನ ಆಗಿಲ್ಲ ನೋಡಿ. ಇದೈತೆ, ಇದು ಚೆನ್ನಾಗೈತೆ ನೋಡಿ. ಇದೈತೆ. ಮತ್ತೆ ಮತ್ತೆ ಇದು
ಬುಕ್ ಮಾಡ್ಬಿಟ್ಟು ಬಿಡು ಮನೆ ಅದೇ ತಗೊಂಡು.
ಒಬ್ಬ ಹುಡುಗ ಬಂದಿದ್ದ, ಮತ್ತೆ ಹೋಗ್ಬಿಟ್ಟವನು, ಏನೋ ಗೊತ್ತಿಲ್ಲ.
ಹಾಂ ಅಣ್ಣ
ಅಲ್ಲ, ಊಟ ಮಾಡಕ್ ಒಬ್ಬರು ಹೋಗ್ಬರ್ತು ಅಂತ ಹೇಳಿ.
ಹೋಗಿದ್ದಾರಾ?
ಹಾಂ, ಅವ್ರು ಎಲ್ಲಿ ಹೋಗ್ಬಿಟ್ಟಾರೆ?
ಇವೆಲ್ಲ ಹತ್ತು ಹನ್ನೊಂದು ಸಾವಿರ ಗಣಪತಿಗಳು. ಇದು ಭಯಂಕರವಾಗಿದೆ, ಅದು ಚೆನ್ನಾಗಿದೆ. ಇವೆಲ್ಲ ಚೆನ್ನಾಗಿ ಬುಕ್ ಆಗಿದೆ ಇವೆಲ್ಲ. ಇದು ರೂಪನಗುಡಿ ಎರಡನೇ ಭಾಗ ಗಣಪತಿ ಹಿಂದೆ ನೋಡಿ. ಏಯ್ ಇದು ಸಿಂಪಲ್ ಚೆನ್ನಾಗಿದೆ. ಬಾಹುಬಲಿ ಟೂ.
ಏ ಊರಿನಾಕ ಏನ್ ಕಾಣಂಗಿಲ್ಲ ನೀವು ಅಂತಂದ್ರೆ ಅಷ್ಟೇ.
ಗಣಪತಿಗೆ ಗಣಪತಿಗೆ
ಹ್ಮ್ ಅವಳೇ.
ಗಣಪತಿ ಗಣಪತಿ ಬಾ
ಗಣಪತಿ ಗಣಪತಿ ಬಾಪ್ಪ.
ಪುಣ್ಯ ಪಲ್ಯ ಸೂರ್ಯ ಅಲ್ಲಿ ನೋಡ, ಅಲ್ಲಿ ನೋಡ.
ಇಲ್ಲಿ ನೋಡು, ಮಗ್ಲಾಗ್ ನೋಡು, ಈ ಕಡೆ ನೋಡು. ಅಣ್ಣ ಬಳರಣ್ಣ, ಅಣ್ಣ ಬಳರಣ್ಣ.
ಬುದ್ಧಿಯ ಗಣಪತಿ ವಿದ್ಯೆಯ ಸರಸ್ವತಿ ಅಂತ ನೋಡಿ. ಎಲ್ಲಿ ಕರ್ಕೊಂಬಂದ್ರೆ ನಿಮ್ಮ ಹುಡುಗರೆಲ್ಲ ಅವನ ಬುದ್ಧಿಯ ಗಣಪತಿ ವಿದ್ಯೆಯ ಸರಸ್ವತಿ.
ಹೋಗಲೇ. ಗಣಪತಿ ಗಣಪತಿ ಬಾಪ್ಪ.
ಪುಣ್ಯ ಪಲ್ಯ ಸೂರ್ಯ.
ಟಿಂಕ ಟಿಂಕ ಲಿಲಿ ಸ್ಟಾರ್. ಏ ಗಣಪತಿ ಸೂಪರ್ ಸ್ಟಾರ್ ಮಗ.
ಎಲ್ಲ ಗಣಪತಿ ಪೂಜೆ ಮಾಡಿ ಎಲ್ಲ ಮಾಡಿ.
ಎಲ್ಲಿ ಮುಖ ಮಾಡ್ತವೆ?
ಏ ಬಿಡಲ್ಲ ನೀನು ಯಾವ ಹಾಕೊಂಡಲ್ಲ.
ಗಣಪತಿಗೆ
ಅಣ್ಣ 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 ಗಣಪತಿ ಅಣ್ಣ
ಅಲ್ಲಿ ನೋಡೋ ಗಣಪ.
ಎಕ್ಲೆ ಮೇಲೆ ಎಕ್ಲೆ ಬಿಡಿ. ಇದೊಳಗ ಇದು ಇದು ಅಯ್ಯ ಆಡಿಲ್ಲ ಅಣ್ಣ.
This is my ಗಣಪತಿಗೆ. ಏಯ್ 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 ಏ ವಿಡಿಯೋ ಮಾಡ್ಲಿಕ್ಕೆ ನೀನು ಬೆಸ್ಟ್ ಕ್ಯಾಮ್ರಾ ಕ್ಯಾಮ್ರಾ ಬೆಸ್ಟ್. ನಾಲ್ಕೈದು ಜನ ನೋಡೋ ವಿಡಿಯೋ ಇದು, ಚೆನ್ನಾಗಿ ಮಾಡು. ಹಾ, ಇವರಿಬ್ರು ಒಳ್ಳೇದು ಮಾಡ್ಲಪ್ಪ ದೇವ್ರು, ಯಾಕಂದ್ರೆ ಕಷ್ಟಪಟ್ಟು ಊದಿನ ಕಡ್ಡಿಯ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಹಾಗೆ ನಮ್ಗೆ ಕವರ್ ಮಾಡಿ, ಎಲ್ಲ ಕವರ್ ಮಾಡ. ಪಬ್ಲಿಕ್ ಬೇಕು ನಮಗೆ. ಜನರಿಂದ ನಾವು, ನಮ್ಮಿಂದ ಜನರಲ್ಲ. ಇಲ್ಲಿ ಅಣ್ಣ ತೋರ್ಸಂಗೆ.
ಅಲ್ಲಿ ಎಮ್ಮೆ ಹೋದ, ಎಮ್ಮೆ ಕೂಡ ತೋರ್ಸ.
ನಿಮ್ಮ ಅವ್ವ ತೋರ್ಸಪ್ಪ ಹಂಗೆ.
ಅಲ್ಲಿ ನಮ್ಮ ಬಣ್ಣಾಗ ನೋಡ್ಸ.
ಯಾ ನಿಮ್ಮವ್ವ ಮಿಲ್ಟ್ರವ್ವ. ಇನ್ನ ದೊಡ್ಡ ಲೇನು ಯಮ ಯಮ ಯಮ.
ಮಗ ತೆಗೀರಿ, ಮಗ ತೆಗೀರಿ.
ಕವರ್
ಪೂಜೆ ಪೂಜೆ.
ಏ ಗುರುಸ್ವಾಮಿಗಳಪ್ಪ ನೀವು.
ಏ ಇನ್ನು ಪೂಜೆ.
ಏನ್ ಮುಟ್ಬೇಡ್ರಪ್ಪ.
ಒಬ್ಬರು ಎಲ್ಲಿಸ್ಬೇಕಾದ್ರೂ ಕೂಡ ಎಲ್ಲೇನಾಗ್ಲಿ ಬ್ಯಾಲೆನ್ಸ್ ಇಂದ ಒಬ್ಬರು ಸುಮ್ಮನೆ ಹಿಂಗೆ ಇರಬೇಕು. ಮುಂದೆ ಹಿಂಗೆ ಹೇಳ್ಕಂತಾರ ಬ್ಯಾಲೆನ್ಸ್ ಆದ್ಮೇಲೆ ಕೆಳಗಡೆ ಪೀಠದಲ್ಲಿ ಆ ಕಡೆ ಈ ಕಡೆ ನಾಲ್ಕು ಜನ ಇರಬೇಕು.
ಏ ಕವರ್ ಮಾಡ್ಲಿ ಸ್ವಲ್ಪ ಅಣ್ಣ.
ನಾಲ್ಕರಿಂದ ಆರು ಜನ ಇರಲಿ ಅಷ್ಟೇ.
ಅಷ್ಟೇ, ಕೈಗೆ ಯಾರು ಮುಟ್ಟಕ್ ಹೋಗ್ಬೇಡ್ರಪ್ಪ ದಯಮಾಡಿ.
ಎಲ್ಲ ಜಂಟಿ ಇರ್ತಾವ.
ಬರೇ.
ತಿಂದಿಲ್ಲ.
ಏ ಚಪ್ಪಲ್ ಬಿಡ್ರಣ್ಣ, ಚಪ್ಪಲ್ ನೋಡ್ರಿ, ಚಪ್ಪಲ್ ಹಾಕೊಂಡ್ ಐತೆ ಅಂತಂದ್ರೆ ಗಣಪತಿ. ಗಣಪತಿ ಮಹಾರಾಜ್. ಲೇ, ಒಂದ್ ಐದು ನಿಮಿಷ ತಡಪ್ಪ, ಐದು ನಿಮಿಷ ತಡಿ, ಹೋಗ್ತಾರಲ್ಲಿ. ಅಣ್ಣ ಅಣ್ಣ ಮುಂದೆ ಗಾಡಿ ಇರ್ತೀರ. ಒಂದ್ ಸ್ವಲ್ಪ ನೀರು ಕುಡ್ದು ಬರ್ತೇನೆ, ನೀರು ಕುಡ್ದು ಬರ್ತೇನೆ.